Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ನಿನ್ನೆ ಹೊಸ ವರ್ಷ ಎಲ್ಲರೂ ಪೂಜೆ ಎಲ್ಲ ಮಾಡಿದ್ರಿ ಅಂತ ಅನ್ಕೊಳ್ತೀನಿ. ಎಲ್ಲರೂ ಅಂದರೆ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಕೇಳ್ಕೊಂಡಿದ್ದೀನಿ. ಎಲ್ಲರಿಗೂ ಕೂಡ ಒಳ್ಳೇದಾಗೇ ಆಗುತ್ತೆ ಗಾಯ್ಸ್, ಓಕೆನಾ? ಒಂದು ಪಾಸಿಟಿವಿಟಿ ಅನ್ನೋದನ್ನ ನಾವು ಮನಸ್ಸಲ್ಲಿ ಮೈಂಡಲ್ಲಿ ತುಂಬಿಕೊಂಡು ಈ ವರ್ಷನ ನಾವು ಕಳೆಯೋಣ. ಹಾಗೆಯೇ ಎಲ್ಲ ಭಾಗದಲ್ಲೂ ನಮಗೆ ಒಳ್ಳೇದಾಗಲಿ ಅಂತ ನಾವು ಆ ದೇವ್ರನ್ನ ಪ್ರಾರ್ಥಿಸ್ತಾ ಬರೋಣ, ಓಕೆನಾ? ಎಲ್ಲರೂ ಫುಲ್ಲು ಜೋರಾಗಿ ಪಾರ್ಟಿ ಮಾಡಿದ್ರಿ ಅಂತ ಅನ್ಕೊಳ್ತೀನಿ. ಓಕೆ ಗೈಸ್, ಏನಂದರೆ ಈ ಶುಕ್ರವಾರ ಅನ್ನೋದು ಲಕ್ಷ್ಮೀದೇವಿಗೆ ತುಂಬಾನೇ ಪ್ರಿಯವಾದದ್ದು ಅಲ್ವಾ? ಸೊ ಈ ಶುಕ್ರವಾರ ಬಂದು ನಾವು ಕೆಲವೊಂದು ನಿಯಮಗಳನ್ನ ಪಾಲಿಸ್ತಾ ಬರಬೇಕು, ಓಕೆನಾ? ಅಂದರೆ ಕೆಲವೊಂದು ವಿಧಿವಿಧಾನಗಳು ಇದಾವೆ. ಆ ವಿಧಿವಿಧಾನಗಳನ್ನ ನಾವು ಪಾಲಿಸ್ತಾ ಬಂದರೆ ಲಕ್ಷ್ಮೀದೇವಿಯ ಅನುಗ್ರಹ ನಮಗೆ ಖಂಡಿತವಾಗ್ಲೂ ದೊರೆಯುತ್ತೆ, ಓಕೆನಾ? ಸೊ ಅದು ಯಾವ ರೀತಿ ಪಾಲಿಸಬೇಕು, ಹಾಗೆಯೇ ಯಾವ ಟೈಮಲ್ಲಿ ಲಕ್ಷ್ಮೀದೇವಿಗೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ನಾನು ಇವತ್ತು ಒಂದು ಪ್ರಯೋಗನ ನಿಮಗೆ ಹೇಳ್ಕೊಡ್ತೀನಿ, ಆಯಿತಾ? ಅಂದರೆ ಅದು kalluppu. ಕಲ್ಲುಪ್ಪನ್ನ ನೀವು ಈ ಜಾಗದಲ್ಲಿ ಇಡೋದ್ರಿಂದ ಕೂಡ ನಿಮಗೆ ಆಕಸ್ಮಿಕವಾಗಿ ಧನಲಾಭ ಕೂಡ ಆಗುತ್ತೆ. ಹಾಗೆಯೇ ನಿಮಗೆ ತುಂಬಾನೇ ಅಂತಂದರೆ ಹಣಕಾಸು ಸಮಸ್ಯೆ ಏನಾದರೂ ನೀವು ಎದುರಿಸ್ತಾ ಇದ್ರೆ ಅದಕ್ಕೂ ಕೂಡ ಒಳ್ಳೇದಾಗುತ್ತೆ, ಆಯಿತಾ? ನಿಮಗೆ ಗೊತ್ತಲ್ವಾ, kalluppu ಅಂದರೆ ತುಂಬಾನೇ ಲಕ್ಷ್ಮೀದೇವಿಗೆ ಪ್ರಿಯವಾದದ್ದು. ಮತ್ತು kalluppu ಕೂಡ ಸಮುದ್ರದಲ್ಲೇ ಉದ್ಭವವಾಗಿರೋದು, ಹಾಗೇನೆ lakshmidevi ಕೂಡ ಸಮುದ್ರದಲ್ಲೇ ಉದ್ಭವವಾಗಿರೋದು. ಸೊ ಹಾಗಾಗಿ ಲಕ್ಷ್ಮೀದೇವಿಗೆ ತುಂಬಾನೇ ಪ್ರಿಯವಾದದ್ದು. ಕಲ್ಲುಪ್ಪಲ್ಲಿ ಮಾಡುವಂಥ ಪ್ರಯೋಗಗಳು ಯಾವತ್ತೂ ಕೂಡ ಫೇಲ್ಯೂರ್ ಆಗಿಲ್ಲ ಗಾಯ್ಸ್, ಓಕೆನಾ? ಸೊ ಹಾಗಾಗಿ ಅದನ್ನ ಯಾವ ದಿಕ್ಕಲ್ಲಿ ಅದನ್ನ ಇಡಬೇಕು, ಹಾಗೇನೆ ಒಂದು ವೀಳ್ಯದೆಲೆ ಮೇಲೆ ಒಂದು ಪ್ರಯೋಗನ ನಿಮಗೆ ಹೇಳ್ಕೊಡ್ತೀನಿ, ಆಯ್ತಾ? ಇದನ್ನ ನೀವು ಯಾವ್ದಾದ್ರೂ ಶುಕ್ರವಾರ ನೀವು ಮಾಡ್ಬೇಕಾಗತ್ತೆ, ಸರಿನಾ? ಈ ಪೂಜೆ ಯಾವಾಗ ಮಾಡ್ಬೇಕು ಅನ್ನೋದು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಇನ್ನೊಂದೇನಂದ್ರೆ ಗಾಯ್ಸ್, ನೀವು ಬೇಡಿದ ವರ ಎಲ್ಲ ನಿಮಗೆ ಸಿಗ್ಬೇಕು, ನಿಮ್ಮ ಮನೆಯಲ್ಲಿ ಆಸ್ತಿ ಸಂಪತ್ತು ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಲಕ್ಷ್ಮೀದೇವಿದು ಕೃಪೆ ತುಂಬಾನೇ ಮುಖ್ಯವಾಗಿರುತ್ತೆ ಅಲ್ವಾ? ಸೊ ಲಕ್ಷ್ಮೀದೇವಿನ ನಾವು ಒಲ್ಸ್ಕೊಳ್ಬೇಕು ಅಂದ್ರೆ ನಮ್ಮ ಮನೆಗೆ ಬರಮಾಡಿಕೊಳ್ಬೇಕು, ನಮ್ಮ ಮನೆ ಬಿಟ್ಟು ಹೋಗ್ಬಾರ್ದು ಅಂತಂದ್ರೆ ಕೆಲವೊಂದು ನಿಯಮಗಳನ್ನ ನಾವು ಪಾಲಿಸ್ಕೊಂಡು, ಹಾಗೇನೆ ನಾವು ಚಿಕ್ಕ ಚಿಕ್ಕ ಈ ತರ ಚಿಕ್ಕ ಪುಟ್ಟ ತಂತ್ರಗಳನ್ನ ಮಾಡಿಕೊಂಡು ಲಕ್ಷ್ಮೀ ದೇವಿನ ಪ್ರಸನ್ನಳಾಗಬೇಕು, ನಮ್ಮ ಮನೆಗೆ ಬಂದು ನಮ್ಮ ಮನೆ ಬಿಟ್ಟು ಎಲ್ಲಿಗೂ ಹೋಗ್ಬಾರ್ದು, ಆ ಥರ ನಾವು ಮನೆಯಲ್ಲಿ ಒಂದು ಪೂಜೆ ಪುರಸ್ಕಾರ ಆಗಿರಬಹುದು, ಹಾಗೇನೆ ನಾವು ಈ ಥರ ಒಂದು ಚಿಕ್ಕ ಚಿಕ್ಕ ತಂತ್ರಗಳನ್ನ ಮಾಡ್ಕೊಳ್ಳೋದ್ರಿಂದ lakshmidevi ಖಂಡಿತವಾಗ್ಲೂ ಖಡಾಖಂಡಿತವಾಗ್ಲೂ ನಮ್ಮ ಮನೆನಂತೂ ಬಿಟ್ಟಂತೂ ಹೋಗೋದಿಲ್ಲ, ಓಕೆನಾ? ಸೊ ಲಕ್ಷ್ಮೀ ದೇವಿನ ನೀವು ಯಾವ ಟೈಮಲ್ಲಿ ಪೂಜಿಸಿದ್ರೆ ತುಂಬಾನೇ ಒಳ್ಳೇದಾಗತ್ತೆ. ಹಾಗೇನೆ ಈ ಕಲ್ಲುಪ್ಪುನ ಬಂದು ಯಾವ ದಿಕ್ಕಿನಲ್ಲಿ ಇಟ್ಟರೆ ನಿಮಗೆ ಆಕಸ್ಮಿಕ ಧನಲಾಭ ಆಗುತ್ತೆ. ಹಾಗೇನೆ ವೀಳ್ಯದೆಲೆ ಮೇಲೆ ಒಂದು ತಂತ್ರ ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಆಲ್ರೆಡಿ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀರಾ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ, ಹಾಗೆಯೇ ಯಾರ್ಯಾರು ಹಾಗೆ ವಿಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ಹೇಳುವಂಥ ಚಿಕ್ಕ ಪುಟ್ಟ ತಂತ್ರಗಳನ್ನ ನೀವು ಮಾಡಿಕೊಂಡು ನಿಮ್ಮ ಮನೆ ಯಶಸ್ಸುಗಳ ಥರ ನೀವು ಮಾಡ್ಕೊಳ್ಳಿ, ಓಕೆನಾ? ಓಕೆ, ತಡ ಮಾಡದೆ ಬನ್ನಿ, ಅದು ಯಾವ ಥರ ಏನು ಪೂಜೆ ಮಾಡೋದು, ಹಾಗೆಯೇ ಯಾವ ತಂತ್ರನ ಮಾಡ್ಕೊಳ್ಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಗೈಸ್, ನಾವು ಲಕ್ಷ್ಮೀ ದೇವಿನ ಯಾವ ರೀತಿ ನಮ್ಮ ಕಡೆಗೆ ಒಲಿಸ್ಕೊಳ್ಳೋದು, ಹಾಗೆಯೇ lakshmidevi ಬೇಗ ಪ್ರಸನ್ನಳಾಗಿ ನಮ್ಮ ಕಡೆ ಒಲಿದು ನಮ್ಮ ಮನೇಲಿ ಇರುವಂಥ ಕಷ್ಟಗಳನ್ನ ದೂರ ಮಾಡ್ತಾಳೆ ಅಲ್ವಾ? ಸೊ ಅದು ಯಾವ ರೀತಿ ನಮ್ಮ ಕಷ್ಟಗಳನ್ನ ದೂರ ಮಾಡಲಿಕ್ಕೆ ಲಕ್ಷ್ಮೀದೇವಿನ ನಮಗೆ ನಮ್ಮ ಹತ್ರ ಒಲಿಸ್ಕೊಳ್ಳೋದು ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಮಧ್ಯೆ ಯಾವುದಾದ್ರೂ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಹೇಳಿರ್ತೀನಿ, ಇದ್ರ ಜೊತೆಗೆ ಇನ್ನೂ ಯಾವುದಾದ್ರೂ ಇದ್ದರೆ ಯೂಸ್ಫುಲ್ ಇನ್ಫಾರ್ಮೇಷನ್ನ ನಿಮಗೆ ಹೇಳಿರ್ತೀನಿ. ಸೊ ಹಾಗಾಗಿ ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡಿಂಗ್ವರೆಗೂ ನೋಡಿ. ಗೈಸ್, ಏನಂದರೆ ಯಾವುದಾದ್ರೂ ಒಂದು ಶುಕ್ರವಾರ, ಸರಿನಾ? ಯಾವುದಾದ್ರೂ ಒಂದು ಶುಕ್ರವಾರದಲ್ಲಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆನ ಮಾಡಬೇಕಾಗತ್ತೆ, ಸರಿನಾ? ಯಾಕಂದರೆ ಗೈಸ್, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂಥ ಪೂಜೆಗಳಿಗೆ ತುಂಬಾನೇ ಪ್ರಾಮುಖ್ಯತೆನ ಕೊಡ್ತಾರೆ, ಆಯಿತಾ? ಅಂದರೆ ಯಾವುದೇ ಪೂಜೆ ಮಾಡಿದ್ರು ಕೂಡ, ಈಗ ಫಾರ್ ಎಕ್ಸಾಂಪಲ್ ರಾಘವೇಂದ್ರ ಸ್ವಾಮಿಗೆ, ಸರಿನಾ? ಈಗ ರಾಘವೇಂದ್ರ ಸ್ವಾಮಿಗೂ ಕೂಡ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೇದಾಗತ್ತೆ. ಹಾಗೇನೆ ಲಕ್ಷ್ಮೀ ದೇವಿಗೂ ಕೂಡ ನಾವು ಪೂಜೆನ ಮಾಡಿದ್ರೆ ತುಂಬಾನೇ ಒಳ್ಳೇದಾಗತ್ತೆ. ಅಂದರೆ ಯಾವುದೇ ದೇವಾನು ದೇವತೆಗಳಿಗೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಸೂರ್ಯ ಹುಟ್ಟುವ ಮುಂಚೆನೆ ನೀವು ಪೂಜೆನ ಮಾಡಿದ್ರೆ ನಿಜವಾಗ್ಲೂ ನಮಗೆ ಫಲಾನುಭವಿಗಳಾಗಿ ನಾವು ಬದುಕ್ತೀವಿ, ಆಯ್ತಾ? ತುಂಬಾನೇ ಬೇಗನೆ ನಮಗೆ ಲಕ್ಷ್ಮಿ ಆಕರ್ಷಣೆ ಆಗಿ ನಮ್ಮ ಮನೆಗೆ ಬರ್ತಾಳೆ, ಸರಿನಾ? ಹಾಗೆ ನಾವೇನೇ ಕೇಳ್ಕೊಂಡ್ರು ಕೂಡ, ನಾವೇನೇ ಬೇಡ್ಕೊಂಡ್ರು ಕೂಡ ಆ ದೇವಿ ನಮಗೆ ಕೊಡ್ತಾಳೆ. ಸೊ ಹಾಗಾಗಿ ನೀವು ಯಾವುದಾದ್ರೂ ಒಂದು ಶುಕ್ರವಾರ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ಪೂಜೆನ ಮಾಡ್ಕೊಳ್ಬೇಕಾಗತ್ತೆ, ಆಯ್ತಾ? ಈಗ ಬ್ರಾಹ್ಮಿ ಮುಹೂರ್ತದಲ್ಲಿ ನಮಗೆ ಪೂಜೆ ಮಾಡೋಕ್ಕಾಗಲ್ಲ ಮೇಡಮ್, ಬೇರೆ ಟೈಮಿಂಗ್ ಯಾವುದು ಇಲ್ವಾ ಅಂತ ನೀವು ಕೇಳ್ಬೋದು, ಆಯ್ತಾ? ನನಗೆ ನಾನು ಹೇಳೋ ಪ್ರಕಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾನೇ ಒಳ್ಳೇದು. ಅಕಸ್ಮಾತ್ ನಿಮಗೆ ಆ ಟೈಮಲ್ಲಿ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅನ್ನೋರು ಶುಕ್ರವಾರ ಬೆಳಿಗ್ಗೆ 9 ಗಂಟೆ ಒಳಗಡೆ ನೀವು ಪೂಜೆನ ಮುಗಿಸ್ಕೊಳ್ಬೇಕಾಗತ್ತೆ, ಸರಿನಾ? ಆದಷ್ಟು 9 ಗಂಟೆ ಒಳಗಡೆ ಪೂಜೆನ ಮುಗಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಇಲ್ಲ ಅಂತಂದ್ರೆ ಬೆಳಿಗ್ಗೆನೆ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದ ಅಂದರೆ ಸೂರ್ಯ ಉಡೋಕ್ಕಿಂತ ಮುಂಚೆ ನೀವು ಪೂಜೆನ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು, ಆಯ್ತಾ? ಹಾಗೆಯೇ ಗಾಯ್ಸ್, ಮನೆ ಒರೆಸ್ಬೇಕಾದ್ರೆ, ಅಂದರೆ ಶುಕ್ರವಾರ ಬೆಳಿಗ್ಗೆ ಎದ್ದು ನೀವು ಸ್ನಾನ ಎಲ್ಲ ಮಾಡೋಕ್ಕಿಂತ ಮುಂಚೆ ಮನೆಯೆಲ್ಲ ಒರೆಸ್ಬೇಕಾದ್ರೆ ಸ್ವಲ್ಪ ಕಲ್ಲುಪ್ಪನ್ನ ಹಾಕಿ ಮನೆನ ಒರೆಸ್ಕೊಳ್ಳೋದು ತುಂಬಾನೇ ಒಳ್ಳೇದು. ನಿಮ್ಮ ಮನೆಯಲ್ಲಿ ಇರುವಂಥ ದಾರಿದ್ರ್ಯ ಅನ್ನೋದು ದೂರ ಆಗುತ್ತೆ. ಯಾವುದೇ ಒಂದು ನೆಗೆಟಿವಿಟಿ ಇದ್ರೂ ಕೂಡ ಅದು ಮನೆ ಬಿಟ್ಟು ತೊಲಗುತ್ತೆ. ಸೊ ಹಾಗಾಗಿ ಕಲ್ಲುಪ್ಪನ್ನ ತುಂಬಾನೇ ಪ್ರಾಮುಖ್ಯತೆನ ಕೊಡ್ತೀವಿ. ಸೊ ಹಾಗಾಗಿ ಕಲ್ಲುಪ್ಪನ್ನ ಹಾಕ್ಬಿಟ್ಟು ಮನೆನ ಒರೆಸ್ಕೊಳ್ಳಿ. ಒರೆಸ್ಕೊಂಡು ನೀವು ಸ್ನಾನ ಎಲ್ಲ ಮಾಡ್ಕೊಳ್ಳಿ. ಸ್ನಾನಕ್ಕೆ ಸ್ವಲ್ಪ kalluppuನ ಮಿಕ್ಸ್ ಮಾಡಿಕೊಂಡು ನೀವು ಪೂಜೆನ ಮಾಡೋದ್ರಿಂದ, ಮೀನ್ಸ್ ಅಂದರೆ ಸ್ನಾನ ಮಾಡಿಕೊಂಡು ಪೂಜೆನ ಮಾಡೋದ್ರಿಂದ, ಅಂದರೆ ನೀವು ಸ್ವಲ್ಪ kalluppuನ ನೀರಿಗೆ ಹಾಕ್ಬಿಟ್ಟು ಸ್ನಾನ ಮಾಡೋದ್ರಿಂದ ಶನಿ ದೋಷ ಏನಾದರೂ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ kalluppuನ ಹಾಕಿ ಸ್ನಾನ ಮಾಡ್ಕೊಳ್ಳಿ. ಸ್ನಾನ ಮಾಡಿಕೊಂಡು ಬಂದು ಗೈಸ್ ನೀವು ದೇವ್ರ ಮನೆಯಲ್ಲಿ ಲಕ್ಷ್ಮಿ ಫೋಟೋ ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಹಾಕಿ ಯಾವುದಾದ್ರೂ ಒಂದು ಕೆಂಪು ಹೂವನ್ನ ಮುಡಿಸಿದ್ರೆ ತುಂಬಾನೇ ಒಳ್ಳೇದು. ಈ ಗುಲಾಬಿ ಎಲ್ಲ ಸಿಗುತ್ತೆ ನೋಡಿ, ಅದು ಗುಲಾಬಿ ಎಲ್ಲ ಕ್ಲೀನಾಗಿ ದೇವಿಗೆ ಮುಡಿಸಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ನೀವು ಪೂಜೆನ ಮಾಡಬೇಕಾಗುತ್ತೆ. ಅದಾದ್ಮೇಲಿಂದ ಗಾಯ್ಸ್ ನೀವು ಹೊರಗಡೆ ಹೊಸ್ಲಿಗೂ ಅಷ್ಟೇ ಅರಿಶಿನ ಕುಂಕುಮ ಎಲ್ಲ ಕ್ಲೀನಾಗಿ ಹಾಕಬೇಕು. ನೀವು ಕ್ಲೀನಾಗಿ ಅಂದರೆ ಎಷ್ಟು ನೀಟಾಗಿ ಕಾಣಬೇಕು ಅಂತಂದರೆ ದೇವಿ ನಮ್ಮ ಮನೆ ಬಾಗಿಲಿಗೆ ಬಂದ ತಕ್ಷಣ ವಾಪಸ್ ಹೋಗೋಕ್ಕೆ ಮನಸ್ಸೇ ಆಗಬಾರ್ದು, ಆ ಥರ ನೀವು ಪೂಜೆನ ಮಾಡಬೇಕು. ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಾಕಿ ಹೂವೆಲ್ಲ ಮುಡಿಸ್ಬಿಟ್ಟು ನೀವು ದೇವಿಗೆ ತುಂಬ ಪ್ರಿಯವಾದದ್ದು ಏನಂದರೆ ಗಾಯ್ಸ್ ಅಷ್ಟದಳ ಪದ್ಮ ರಂಗೋಲಿ ಅಂತ ಬರುತ್ತೆ ಆಯಿತಾ. ಅದನ್ನು ಮಾತ್ರ ಶುಕ್ರವಾರ, ಪ್ರತಿ ಶುಕ್ರವಾರ ಅದನ್ನು ಮನೆ ಮುಂದೆ ಹಾಕಿ, ಸರಿನಾ? ಆ ಮನೆ ಮುಂದೆ ಹಾಕೋದ್ರಿಂದ ಲಕ್ಷ್ಮಿಗೆ ತುಂಬಾನೇ ತೃಪ್ತಿಗೊಳ್ತಾಳೆ, ಸರಿನಾ? ಅದನ್ನ ನೀವು ದೇವ್ರ ಮನೇಲೂ ಕೂಡ ಹಾಕ್ಬೋದು. ಬಟ್ ನೀವು ಹೊರ್ಗಡೆ ರಂಗೋಲಿ ಹಾಕ್ತಿರಲ್ಲ, ಅಲ್ಲಂತೂ ಮಿಸ್ ಮಾಡಕ್ ಹೋಗ್ಬೇಡಿ. ಹೊರ್ಗಡೆ ನೀವು ಆದಷ್ಟು ರಂಗೋಲಿನ ಹಾಕೊಳ್ಳೋದು ಅಂದ್ರೆ ಅಷ್ಟದಳ ಪದ್ಮ ರಂಗೋಲಿನ ಹಾಕೊಂಡ್ರೆ ತುಂಬಾನೇ ಒಳ್ಳೇದಾಗತ್ತೆ, ಸರಿನಾ? ಅದಾದ್ಮೇಲಿಂದ ನೀವು ಮನೆ ಒಳಗಡೆ ಬಂದು ದೇವ್ರ ಮನೆಯಲ್ಲಿ ಗಾಯ್ಸ್ ಲಕ್ಷ್ಮೀ ದೇವಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಹಾಗೇನೆ ಯಾವ್ದಾದ್ರೂ ಒಂದು ಸ್ವೀಟ್ನ ಇಡಿ, ಓಕೆನಾ? ತುಂಬಾನೇ ಒಳ್ಳೇದಾಗತ್ತೆ. ಯಾವ್ದಾದ್ರೂ ಒಂದು ಮನೆಯಲ್ಲಿ ಮಾಡಿ ಯಾವ್ದಾದ್ರೂ ಒಂದು ಸ್ವೀಟ್ನ ಮಾಡಿಬಿಟ್ಟು ನೀವು ಮನೆಯಲ್ಲಿ ಇಡೋದ್ರಿಂದ ತುಂಬಾನೇ lakshmidevi ಫೋಟೋ ಮುಂದೆ ಇಡೋದ್ರಿಂದ ತುಂಬಾನೇ ಒಳ್ಳೇದಾಗತ್ತೆ. ಅದ್ರ ಜೊತೆಗೆ ಗಾಯ್ಸ್ ನೀವು ದೀಪ ಹಚ್ಬೇಕು. ಯಾವ ರೀತಿ ನೀವು ದೀಪ ಹಚ್ಬೇಕು ಅಂತಂದ್ರೆ ತುಪ್ಪದ ದೀಪನೇ ಲಕ್ಷ್ಮೀ ದೇವಿಗೆ ನೀವು ಹಚ್ಬೇಕಾಗತ್ತೆ. ಏನು ತುಂಬಾ ಏನು ಖರ್ಚಾಗೋದಿಲ್ಲ ಅಲ್ವಾ? ಏನೊಂದು 10 ರೂಪಾಯಿ ನೀವು ಶುಕ್ರವಾರ ಒಂದು 10 ರೂಪಾಯಿ ನಮ್ಗೆ ಆಗ್ತಲ್ಲಪ್ಪ ತುಪ್ಪ ದೀಪ ಹಚ್ಚಕ್ಕೆ ನಾವು ಶುಕ್ರವಾರ ಒಂದು 10 ರೂಪಾಯಿದು ಸಿಗುತ್ತಲ್ವಾ ನಿಮಗೆ ತುಪ್ಪ, ಅದನ್ನ ತಂದ್ಬಿಟ್ಟು ನೀವು ದೇವಿಗೆ ಈ ಥರ ಒಂದು ದೀಪನ ಹಚ್ಚೋದ್ರಿಂದ ನಿಜವಾಗ್ಲೂ ತುಂಬಾನೇ ತುಂಬಾನೇ ಒಳ್ಳೇದಾಗೆ ಆಗುತ್ತೆ. ದೇವಿ ನಿಮಗೆ ಪ್ರಸನ್ನಳಾಗ್ತಾಳೆ ಅಂತಾನೆ ಹೇಳ್ಬೋದು, ಸರಿನಾ? ಇದ್ರ ಜೊತೆಗೆ ಗೈಸ್ ನೀವು ಇನ್ನೊಂದೇನು ಮಾಡಬೇಕು ಅಂತ ಅಂದ್ರೆ, ಈಗ ಪೂಜೆ ಎಲ್ಲ ಮಾಡ್ತಿದ್ದೀರ ಆಯ್ತಾ, ಈಗ ಅಂದ್ರೆ ದೀಪ ಎಲ್ಲ ಹಚ್ಚಾಯ್ತು, ಅದಾದ್ಮೇಲಿಂದ ನೀವು ವೀಳ್ಯದೆಲೆನ ತಗೊಳ್ಳಿ. ವೀಳ್ಯದೆಲೆನ ತಗೊಂಡು ನೀವು ಅದರಲ್ಲಿ ನೀವು 5 ರೂಪಾಯಿ ಕಾಯಿನ್ನ ನೀವು ಇಡಬೇಕಾಗತ್ತೆ. 5 ರೂಪಾಯಿ ಕಾಯಿನ್ನ ಇಡಿ 5 ವೀಳ್ಯದೆಲೆನ ನೀವು ತಗೊಳ್ಬೇಕಾಗತ್ತೆ. 5 ವೀಳ್ಯದೆಲೆನ ತಗೊಂಡು ನೀವು 5 ರೂಪಾಯಿ ಕಾಯಿನ್ನ ಅದ್ರ ಮೇಲೆ ಇಟ್ಬಿಟ್ಟು ಅದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಒಂದು ಹೂವನ್ನ ಇಟ್ಬಿಟ್ಟು ನೀವು ಪೂಜೆನ ಮಾಡಿ ಅದಕ್ಕೂ ಆಯ್ತಾ. ಪೂಜೆ ಮಾಡಿ ದೇವ್ರ ಹತ್ರ ಸಂಕಲ್ಪ ಮಾಡ್ಕೊಳ್ಳಿ, ಕೈ ಮುಕ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ಇರುವಂಥ ದಾರಿದ್ರೆಲ್ಲ ತೊಲಗಿ ನಮ್ಮ ಮನೆಗೆ ಅಷ್ಟೈಶ್ವರ್ಯ ಪ್ರಾಪ್ತಿ ಆಗಲಿ, ನಮ್ಮ ಮನೆಯಲ್ಲಿ ಇರುವಂಥ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗಲಿ ತಾಯಿ, ನಮ್ಮ ಮನೆಗೆ ಬಂದು ನೆಲೆಯೂರು ತಾಯಿ, ನಮ್ಮ ಮನೆ ಬಿಟ್ಟು ಎಲ್ಲೂ ಹೋಗ್ಬೇಡ ತಾಯಿ ಅಂತ ಹೇಳ್ಬಿಟ್ಟು ನೀವು ನಿಮ್ಮ ಕಷ್ಟಗಳು ಏನೇನಿದೆ ಅದನ್ನೆಲ್ಲ ನೀವು ದೇವಿ ಮುಂದೆ ಹೇಳ್ಕೊಂಡು ಗಾಯ್ಸ್ ಅದಕ್ಕೂ ಕೂಡ ಪೂಜೆ ಮಾಡಿ. ಪೂಜೆ ಮಾಡಿಬಿಟ್ಟು ಅದನ್ನು ತಗೊಂಡೋಗಿ ನೀವು ಬೀರುನಲ್ಲಿ ಇಡಬೇಕು. ಅಂದರೆ ನೀವು ಕ್ಯಾಶ್ ಇಡ್ತೀರಲ್ಲ ಆ ಕಡೆ ನೀವು ಆ ದುಡ್ಡನ್ನ ಅಂದರೆ 5 ರೂಪಾಯಿ ಕಾಯಿನ್ನ ತಗೊಂಡೋಗು ನೀವು ಬೀರುನಲ್ಲಿ ಇಡಬೇಕು. ಬೀರುನಲ್ಲಿ ಇಟ್ಟರೆ ಗಾಯ್ಸ್ ನಿಜವಾಗ್ಲೂ ಧನಲಾಭ ಆಗೇ ಆಗುತ್ತೆ. ಯಾಕಂತಂದ್ರೆ ಆ ಎಲೆ ವೀಳ್ಯದೆಲೆ ಇದೆಯಲ್ಲ, ವೀಳ್ಯದೆಲೆ ಬಂದು ಆ ಧನಲಕ್ಷ್ಮಿನ ಆಕರ್ಷಣೆ ಮಾಡುತ್ತೆ. ಸೊ ಹಾಗಾಗಿ ವೀಳ್ಯದೆಲೆ ಮೇಲೆ ಕಾಯಿನ್ನ ಇಟ್ಟು ಪೂಜೆ ಮಾಡಿ ಅಂತ ಹೇಳಿದ್ದು, ಆಯ್ತಾ? ಅದನ್ನ ನೀವು ತಗೊಂಡೋಗಿ ಬೀರೋನಲ್ಲಿ ಇಟ್ಬಿಟ್ಟು ಮಾಮೂಲಿ ನೀವು ದುಡ್ಡು ಇಡ್ತೀರಲ್ಲ ಅಲ್ಲೇ ಇಡಿ. ಅದು ಅಂದ್ರೆ ದುಡ್ಡು ಹೆಚ್ಚಾಗ್ತಾ ಹೋಗುತ್ತೆ, 2 ಪಟ್ಟು 3 ಪಟ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮಗೆ ಗೊತ್ತಾಗುತ್ತೆ ಗೈಸ್, ಈ ಥರ ನೀವು ಪೂಜೆ ಮಾಡೋದ್ರಿಂದ ಡೇ ಬೈ ಡೇ ನಿಮಗೆ ಆಗುವಂಥ ಮನೆಯಲ್ಲಿ ಸುಧಾರಣೆ ಆಗಿರಬಹುದು, ನಿಮ್ಮ ಕಷ್ಟ ಎಲ್ಲ ನಿವಾರಣೆ ಆಗ್ತಾ ಇರ್ಬೋದು, ಎಲ್ಲ ನಿಮಗೆ ಗೊತ್ತಾಗುತ್ತೆ ಗೈಸ್. ನೀವು ಈ ಥರ ಪೂಜೆ ಮಾಡ್ತಾ ಬರ್ತೀರಾ ಅಲ್ಲ, ಬಂದಾಗ ನಿಮಗೆ ಗೊತ್ತಾಗುತ್ತೆ, ಸರಿನಾ? ಇನ್ನು ನೆಕ್ಸ್ಟು ಈ ಥರ ವೀಳ್ಯದೆಲೆ ಮೇಲೆ ನೀವು ಕಾಯಿನ್ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಬೀರುನಲ್ಲಿ ಇಡ್ತೀರಾ, ಸರಿನಾ? ಇನ್ನು ನೆಕ್ಸ್ಟು ಒಂದು ಬೌಲಲ್ಲಿ, ಆಯ್ತಾ, ಗಾಜಿನ ಬೌಲ್ ಹಾಕ್ಬೇಕು. ಗಾಜಿನ ಬೌಲಲ್ಲಿ ನೀವು ಉಪ್ಪುನ ತಗೊಂಡು 4 ಲವಂಗನ ಹಾಕ್ಬೇಕಾಗತ್ತೆ. 4 ಲವಂಗ ಮೊಗ್ಗಿರದೆ ಹಾಕ್ಬೇಕು. ಮುಂದೆ ನೋಡ್ಕೊಳ್ಳಿ, ಚೆನ್ನಾಗಿ ಚೆನ್ನಾಗಿ ಮೊಗ್ಗಿರ್ಬೇಕು. ಆ ಥರ ನೀವು ಲವಂಗನ ತಗೊಂಡು ಉಪ್ಪು ಮೇಲೆ ಇಟ್ಬಿಟ್ಟು ಅದನ್ನ ತಗೊಂಡೋಗಿ ನೀವು ನಿಮ್ಮ ಮನೆಯಲ್ಲಿ ಇರುವಂತ ಈಶಾನ್ಯ ದಿಕ್ಕಿಗೆ ನೀವು ಇದನ್ನ ಇಡಬೇಕಾಗತ್ತೆ. ಈ ತರ ನೀವು ಈಶಾನ್ಯ ದಿಕ್ಕಿಗೆ ಇಟ್ಟು ನೋಡಿ ಗಾಯ್ಸ್, ನಿಜವಾಗ್ಲೂ ನಿಮ್ಮ ಮನೆಗೆ ಆಕಸ್ಮಿಕವಾಗಿ ಧನಲಾಭ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಇದನ್ನ ನೀವು ಶುಕ್ರವಾರ ಕಡಾಖಂಡಿತವಾಗಿ ಮಾಡಲೇಬೇಕು, ಸರಿನಾ? ಬೇಕಾದ್ರೆ ನಿಮ್ಗೆ ಇದನ್ನ ಈಗ ನಾಳೆ ಬಂದು ಶುಕ್ರವಾರ ಇದೆ ಅಲ್ವಾ, ಸೊ ನಾಳೆನೇ ನೀವು ಟ್ರೈ ಮಾಡಿ, ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ ಡೇ ಬೈ ಡೇ ನೀವು ಎಷ್ಟು ಇಂಪ್ರೂವ್ಮೆಂಟ್ ಆಗುತ್ತೆ ನಿಮಗೆ, ನಿಮ್ಮ ಜೀವನದಲ್ಲಿ ದಾರಿದ್ರ್ಯ ಎಲ್ಲ ತೊಲಗಿ ನಿಮಗೆ ಎಷ್ಟು ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಬೇಕಾದ್ರೆ ನೀವೇ ಅಬ್ಸರ್ವ್ ಮಾಡಿ, ಓಕೆನಾ? ಸೊ ಇದನ್ನು ಕೂಡ ಮಿಸ್ ಮಾಡಬೇಡಿ. ಕಲ್ಲುಪ್ಪಿಂದ ಮಾಡುವಂಥ ಪ್ರಯೋಗಗಳು ಯಾವುದು ಕೂಡ ಫೇಲ್ಯೂರ್ ಆಗಲ್ಲ ಗಾಯ್ಸ್, ಓಕೆನಾ? ಸೊ ಹಾಗಾಗಿ ಈ ತರ ಈಶಾನ್ಯ ದಿಕ್ಕಿನಲ್ಲಿ ನೀವು ಇಡೋದ್ರಿಂದ ನಿಜವಾಗ್ಲೂ ಆಕಸ್ಮಿಕ ಧನಲಾಭ ಖಂಡಿತವಾಗ್ಲೂ ಹಾಗೆ ಆಗುತ್ತೆ, ಸರಿನಾ? ಇದ್ರ ಜೊತೆಗೆ ಗಾಯ್ಸ್ ಇನ್ನೊಂದೇನು ಹೇಳ್ತೀನಿ ಅಂತ ಅಂದ್ರೆ, ಯಾವುದೇ ಕಾರಣಕ್ಕೂ ನೀವು ಶುಕ್ರವಾರ ಬಂದು ಕಪ್ಪು ಬಟ್ಟೆನ ಧರಿಸ್ಬಿಟ್ಟು ಪೂಜೆನ ಮಾಡಬಾರ್ದು, ಸರಿನಾ? ಯಾಕಂದ್ರೆ ಕಪ್ಪು ಬಟ್ಟೆ ಧರಿಸ್ಬಿಟ್ಟು ನೀವು ಪೂಜೆ ಮಾಡೋದ್ರಿಂದ ಶನಿ ದೋಷ ಉಂಟಾಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಯಾರು ಕಪ್ಪು ಬಟ್ಟೆನ ಯೂಸ್ ಮಾಡಬೇಡಿ. ಆದಷ್ಟು ನೀವು ಹಳದಿ ಬಟ್ಟೆನ ಯೂಸ್ ಮಾಡಿದ್ರೆ ತುಂಬಾನೇ ಒಳ್ಳೇದು. ಹಳದಿ ಬಟ್ಟೆನ ನೀವು ಯೂಸ್ ಮಾಡೋದ್ರಿಂದ ಮನೆಯಲ್ಲಿ ದಾರಿದ್ರ್ಯ ಅನ್ನೋದು ನಿಜವಾಗ್ಲೂ ತೊಲಗುತ್ತೆ, ಹಾಗೇನೆ ಹಣದ ಅಭಿವೃದ್ಧಿ ಅನ್ನೋದು ನಿಜವಾಗ್ಲೂ ಹಾಗೆ ಆಗುತ್ತೆ. ಸೊ ಹಾಗಾಗಿ ಹಳದಿ ಬಟ್ಟೆನ ನೀವು ಯೂಸ್ ಮಾಡಿಕೊಂಡು ಪೂಜೆನ ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ ಗೈಸ್, ಆಯ್ತಾ? ಅದ್ರ ಜೊತೆಗೆ ನೀವು ಮನೆನ ತುಂಬಾ ನೀಟಾಗಿಡ್ಬೇಕು. lakshmidevi ನಮ್ಮ ಮನೆಯಲ್ಲಿ ನೆಲೆಸ್ಬೇಕು ಅಂತಂದ್ರೆ ನಮ್ಮ ಮನೆ ತುಂಬಾನೇ ಶುಭ್ರವಾಗಿ ಇರಬೇಕು, ಓಕೆನಾ? ಎಲ್ಲಿಂದ ಅಲ್ಲಲ್ಲೇ ಬಿಸಾಡೋದು, ತಿನ್ಬಿಟ್ಟು ಅಲ್ಲಲ್ಲೇ ಬಿಸಾಡೋದು, ಆ ಥರ ಎಲ್ಲ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಆದಷ್ಟು ನೀಟಾಗಿ ಇಟ್ಕೊಳ್ಳಿ. ಅದರಲ್ಲೂ ನಮ್ಮದು ದೇವ್ರ ಮನೆ ಆಗಿರಬಹುದು, ಹಾಗೇನೆ ನಮ್ಮ ಅಡುಗೆ ಮನೆ ಆಗಿರಬಹುದು, ಇದೆಲ್ಲಾನು ಕೂಡ ನಾವು ತುಂಬಾನೇ ನೀಟಾಗಿ ಇಟ್ಕೊಳ್ಬೇಕು. ಇದ್ರ ಜೊತೆಗೆ ಗಾಯ್ಸ್ ವಾಶ್ರೂಮ್ ಕೂಡ ನೀಟಾಗಿ ಇಟ್ಕೊಳ್ಬೇಕಾಗತ್ತೆ, ಸರಿನಾ? ಈ ವಾಶ್ರೂಮಲ್ಲಿ ಜಾಸ್ತಿ ನೆಗೆಟಿವಿಟಿ ಇರುತ್ತೆ. ಸೊ ಹಾಗಾಗಿ ವಾಶ್ರೂಮ್ನ ಕ್ಲೀನಾಗಿ ಇಟ್ಕೊಳ್ಳಿ. ಈ ತರ ನಾವು ಚಿಕ್ಕ ಪುಟ್ಟ ತಂತ್ರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲೇ ನಿಜವಾಗ್ಲೂ lakshmidevi ಸ್ಥಿರವಾಗಿ ನೆಲೆಸ್ತಾಳೆ. ಹಾಗೇನೆ ಈ ವರ್ಷ ಪೂರ್ತಿ ನಮ್ಗೆ ಧನಲಾಭ ಆಗುತ್ತೆ, ಸರಿನಾ? ಧನಲಾಭ ಆಗಿ ದೇವಿ ನಮ್ಗೆ ಒಳ್ಳೇದ್ ಮಾಡ್ತಾಳೆ, ಓಕೆನಾ? ಸೊ ಹಾಗಾಗಿ ನೋಡಿ, ನನ್ನ ಮಗ ಅಲ್ಲಿ ಕೂತಿದ್ದವನು ಇಲ್ಲಿ ಬಂದ ಇವಾಗ ನಾನು ವಿಡಿಯೋ ಮಾಡ್ತಿದ್ದೆ ಅಂತ. ಸೊ ಹಾಗಾಗಿ ಧನಲಾಭ ಆಗುತ್ತೆ, ದೇವರು ನಿಮಗೆ ನಿಜವಾಗ್ಲೂ ಒಳ್ಳೇದು ಮಾಡೇ ಮಾಡ್ತಾರೆ, ಕಡಾಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ. ನಾನು ಹೇಳುವಂಥ ಈ ಥರ ಚಿಕ್ಕ ಪುಟ್ಟ ತಂತ್ರಗಳನ್ನ ನೀವು ಯೂಸ್ ಮಾಡಿಕೊಂಡು ನೀವು ಈ ಥರ ಮಾಡ್ಕೊಳ್ಳಿ. ಮನೆಯಲ್ಲಿ ಇರುವಂಥ ಕಷ್ಟಗಳು ನಿವಾರಣೆ ಆಗುತ್ತೆ. ಈ ವರ್ಷ ವರ್ಷ ಪೂರ್ತಿ ನಿಮಗೆ ಒಳ್ಳೇದೇ ಆಗುತ್ತೆ, ಸರಿನಾ? ಓಕೆ ಗೈಸ್, ಹಾಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಗೈಸ್. ನಾನು ಸುಮ್ಮನೆ ಯಾರ್ಯಾರೋ ಏನೇನೋ ಹೇಳ್ತಾರೆ ಅಂತ ನಾನು ವಿಡಿಯೋ ಮಾಡೋದಿಲ್ಲ. ಒಂದ್ಸಲ ನಾನು ಅದನ್ನ ಎಕ್ಸ್ಪೆರಿಮೆಂಟ್ ಮಾಡಿ ನನಗೆ ಒಳ್ಳೇದಾಯಿತು, ನನ್ನ ಲೈಫಲ್ಲಿ ಒಳ್ಳೇದಾಯಿತು ಅಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡೋದು, ಆಯಿತಾ? ಯಾಕಂದರೆ ನೀವೆಲ್ಲ ನನ್ನ ಫ್ಯಾಮಿಲಿ. ಸೊ ನಿಮಗೂ ಕಷ್ಟಗಳಿರುತ್ತೆ, ನೀವು ವಿಡಿಯೋಸ್ ನೋಡ್ತಾ ಇರ್ತೀರಾ. ಸೊ ಯಾವ್ದಾದ್ರು ಒಂದು ಚಿಕ್ಕ ಪುಟ್ಟ ಪೂಜೆಗಳನ್ನ ಕೂಡ ನೀವು ನೋಡ್ತಾ ಇರ್ತೀರಾ, ನೋಡ್ಬಿಟ್ಟು ನೀವು ಮಾಡ್ತೀರಾ ಅಂತ ಅನ್ಕೊಳ್ಳಿ. ಮಾಡಿದ್ಮೇಲೆ ನಿಮ್ಗೆ ಏನಾದ್ರು ಸಕ್ಸಸ್ಫುಲ್ ಆಗಿಲ್ಲ ಅಂತಂದ್ರೆ ನೀವು ನನ್ನ ಬೈಕೊಳ್ಬಾರ್ದು ಅಲ್ವಾ? ಸೊ ಹಾಗಾಗಿ ನಾನು ಈ ಥರ ಒಂದ್ಸಲ ನಾನು ಎಕ್ಸ್ಪೆರಿಮೆಂಟ್ ಮಾಡಿಕೊಂಡು ಅದಾದ್ಮೇಲಿಂದ ನಾನು ನಿಮಗೆ ಶೇರ್ ಮಾಡೋದು, ಓಕೆನಾ? ಇದೇ ರೀತಿ ಹಲವಾರು ವಿಡಿಯೋಸ್ನ ಹಾಕಿದ್ದೀನಿ. ಕಡಾಖಂಡಿತವಾಗ್ಲೂ ಅದನ್ನ ನೋಡಿ ತುಂಬಾನೇ ಒಳ್ಳೇದಾಗುತ್ತೆ. ಕಷ್ಟ ಅನ್ನೋದು ಮನುಷ್ಯನಿಗೆ ಬಂದ್ಬಿಟ್ರೆ ಗಾಯ್ಸ್, ಅದು ಹಣಕಾಸು ಸಮಸ್ಯೆ ಏನಾದರೂ ಬಂದ್ಬಿಟ್ರೆ ನಿಜವಾಗ್ಲೂ ನಮಗೆ ಬದುಕಲಿಕ್ಕೆ ಕಷ್ಟ ಆಗ್ಬಿಡುತ್ತೆ, ಆ ರೀತಿ ಎಲ್ಲ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಯಾರು ಕೂಡ ಈ ಥರ ಚಿಕ್ಕ ಪುಟ್ಟ ತಂತ್ರಗಳನ್ನ ಮಾಡಿಕೊಂಡು ಮನುಷ್ಯನ ಏಳಿಗೆಗೆ ಅಂತಾನೆ ಈ ತರ ಚಿಕ್ಕ ಪುಟ್ಟ ತಂತ್ರಗಳನ್ನ ಮಾಡಿರ್ತಾರೆ, ಆಯ್ತಾ? ಇದನ್ನ ಯೂಸ್ ಮಾಡಿಕೊಂಡು ಎಲ್ಲಾರು ಕೂಡ ಒಂದು ಯಶಸ್ಸಿನ ಜೀವನನೇ ಬಾಳಿ ಬದುಕಿ ಅಂತಾನೆ ಹೇಳ್ಬೋದು, ಆಯ್ತಾ? ನಿಮ್ಮ ಮನೆ ಏಳಿಗೆನೂ ಕೂಡ ಆಗ್ಬೇಕು ಅಂದ್ರೆ ನೀವೇ, ಅಂದ್ರೆ ನಾವು ಸ್ತ್ರೀಯರು ನಮ್ಮ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಂಡು ಹಾಗೇನೆ ಈ ತರ ಚಿಕ್ಕ ಪುಟ್ಟ ತಂತ್ರಗಳನ್ನ ಮಾಡ್ಕೊಂಡು ನಾವು ಈ ತರ ಮಾಡ್ಕೊಂಡು ಹೋಗೋದ್ರಿಂದ ನಮ್ಮ ಮನೆ ಏಳಿಗೆನೂ ಆಗುತ್ತೆ, ಯಶಸ್ಸು ಕೂಡ ಕಾಣ್ತೀವಿ, ಓಕೆನಾ? ಓಕೆ ಗೈಸ್, ಇವತ್ತಿನ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತೀನಿ. ಆದಷ್ಟು 3000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು, ತುಂಬಾನೇ ಖುಷಿ ಆಗ್ತಾ ಇದೆ ನನಗೆ. ನನಗೆ ಒಂದೊಂದು ಸಬ್ಸ್ಕ್ರೈಬರ್ ಕೂಡ ನಿಜವಾಗ್ಲೂ ಚಿಕ್ಕದು, ಅದು ತುಂಬಾನೇ ಚಿಕ್ಕದು ಅಂತ ನನ್ಗೆ ಯಾವತ್ತೂ ಅನ್ಸಲ್ಲ ಗಾಯ್ಸ್, ಆಯ್ತಾ? ನನಗೆ ಏನಂದ್ರೆ ಜನಗಳು ನೋಡ್ತಾರೆ ವಿಡಿಯೋಸ್ನ, ಬಟ್ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಅವ್ರಿಗೆ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದು. ಅಂದ್ರೆ ನಾವು ಹೇಳುವಂತ ವಿಡಿಯೋಗಳು ಅವ್ರಿಗೆ ಇಷ್ಟ ಆಗಿ ಅವ್ರಿಗೆ ಸಕ್ಸಸ್ಫುಲ್ ಕಂಡ್ರೆ ಮಾತ್ರ ಅವರು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದು. ಸೊ ಹಾಗಾಗಿ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಯೂಸ್ಫುಲ್ ಇನ್ಫಾರ್ಮೇಶನ್, poojatips ಎಲ್ಲಾನು ಹಾಕ್ತೀನಲ್ಲ, ಅದು ನಿಮಗೆ ರೀಚ್ ಆಗುತ್ತೆ. ಅದನ್ನ ನೀವು ಕೂಡ ನೋಡಿಕೊಂಡು ನಿಮ್ಮ ಮನೆಯಲ್ಲಿ ಇರುವಂತ ಕಷ್ಟಗಳನ್ನ ದೂರ ಮಾಡಿಕೊಂಡು ಒಂದು ನಿಮ್ಮ ಮನೆಯಲ್ಲಿ ಯಶಸ್ಸನ್ನ ಕಾಣಲಿ ಅಂತ ನಾನು ಕೂಡ ಹೇಳ್ತೀನಿ, ಓಕೆನಾ? ಹಾಗೆಯೇ ದೇವ್ರ ಹತ್ರ ಕೂಡ ಕೇಳ್ಕೊಳ್ತೀನಿ. ಓಕೆ ಗೈಸ್, ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ನಾಳೆ ಹೊಸ ಯೂಸ್ಫುಲ್ ಇನ್ಫಾರ್ಮೇಷನ್ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, see you, take care.